ಎಲ್ರಿಗೂ ಹಾಯ್ ಮಾಡಪ್ಪ. ಅದು ಸರಿ ಕೇಳಬೇಕು ನಾನು. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನಿವತ್ತು ನೀವು ಮಾಡಿರೋ ಕಮೆಂಟ್ಗೆ ಉತ್ತರ ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಉತ್ತರ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಒಂದು ವಿಡಿಯೋನೇ ಮಾಡ್ಬಿಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೆ. ಬೆಳ್ಳುಳ್ಳಿ ವಿಡಿಯೋ ಮಾಡಿದ್ದು ನಾನು ನನ್ನ ಮೊಮ್ಮಗಳು ಸೇರಿಕೊಂಡು. ಅದು ಇವತ್ತಿಗೆ 17 ದಿವಸ ಹಾಕಿ 17 ದಿವಸಕ್ಕೆ 3 ಮಿಲಿಯನ್ ದಾಟಿ ವ್ಯೂಸ್ ಆಗಿದೆ. ಅದಂತೂ ಆ ಖುಷಿನ ಹೇಳ್ಕೊಳಕ್ ಆಗೋದೇ ಇಲ್ಲ ಬಿಡಿ ನಿಮ್ಮ ಹತ್ರ ಇನ್ಸ್ಟಾಗ್ರಾಮಲ್ಲಿ, ಆಯಿತಾ? ಆಮೇಲೆ ಕಮೆಂಟ್ ಮಾಡಿರೋದು ನೀವು, ಅಕ್ಕ ನಿಮ್ದು ಯಾವ ಊರು ಅಂತ ಕೇಳಿದ್ದೀರಾ, ಪಾಪು ಹೆಸರೇನು, ನೀವೇನು ಮಾಡ್ಕೊಂಡಿದ್ದೀರಾ, ಪಾಪು ಕೈಯಲ್ಲಿ ಸುಳ್ಳು ಹೇಳಿಸ್ಬೇಡಿ ಅಂತ ಹೇಳಿದ್ದೀರಾ. ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ನಮ್ಮ ಊರು ಬಂದ್ಬಿಟ್ಟು ತಿಪ್ಟೂರ್ ಹತ್ರ ವನವಳ್ಳಿ, ಹಳ್ಳಿಯವ್ರು ನಾವು, ಇರೋದು ಬೆಂಗಳೂರು. ನಮ್ಮ ಪಾಪು ಹೆಸರು ಚಿರಸೇಗೌಡ ಅಂತ, ನನ್ನ ಮೊಮ್ಮಗಳು. ಹೌಸ್ ವೈಫೇ ಆಗಿರೋದು. ಮನೇಲೇ ನಾವು ಬಿಸ್ನೆಸ್ ಮಾಡ್ತೀವಿ. ಆ ಬಿಸ್ನೆಸ್ ಬಗ್ಗೆ ನಾನು ಯೂಟ್ಯೂಬಲ್ಲಿ ಫುಲ್ ಡೀಟೇಲ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ಸುಳ್ಳು ಹೇಳೋದನ್ನ ಹೇಳ್ಕೊಡ್ತಾ ಇದ್ದೀರಾ ಅಂತ ಕೆಲವರು ಕಮೆಂಟ್ ಮಾಡಿದ್ದೀರಾ. ಖಂಡಿತವಾಗ್ಲೂ ಆ ಉದ್ದೇಶ ನಮಗಿಲ್ಲ. ಏಕೆಂದರೆ ಚಿಕ್ಕ ಮಕ್ಕಳಲ್ಲಿ ನಾವು ಯಾವ ಥರ ಬೆಳೆಸ್ತೀವಿ ಅದೇ ಥರನೇ ಮಕ್ಕಳು ಬೆಳವಣಿಗೆನಲ್ಲೂ ಇಂಪ್ರೂವ್ಮೆಂಟ್ ಆಗೋದು. ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋಕ್ಕೆ ಮಾಡಿಲ್ಲ. ಅದೇನೋ ಒಂದು ಕಾಮಿಡಿಗೋಸ್ಕರ ನಾವು ಮಾಡಿದ್ವು. ಆ ವಿಡಿಯೋ ಅಂತಲೂ ತುಂಬ ಹೈಲೈಟ್ ಆಗೋಗಿದೆ. ಇವಾಗ ನಮ್ಮ ಕ್ಷೇತ್ರದಲ್ಲಿ ನಾವು ರೋಡಲ್ಲಿ ಹೋಗ್ತಾ ಇದ್ರು ಕೂಡ ಅಯ್ಯೋ ನಿಮ್ಮ ವಿಡಿಯೋಸ್ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದಾಗ ಬಹಳ ಖುಷಿ ಆಗುತ್ತೆ. Thank you ಹೇಳಪ್ಪ. Thank you so much ಹೇಳು
Thank you so much.
ಎಲ್ರಿಗೂ. Thank you so much.